ಅಡಿಕೆ ಬೆಳೆಗಾರರೇ, ನಿಮ್ಮಲ್ಲಿ ಈಗ ತಾನೇ ಸ್ವಲ್ಪ ಹೆಚ್ಚಾಗಿ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ ಯಾವುದು ಅಂತ ಹೇಳಿದ್ರೆ ಅದು ಕೊಳೆ ರೋಗ, ಸುಳಿ ಕೊಳೆ ರೋಗ ಅಥವಾ ಮೊಹಾಲಿ ಅಂತ ಹೇಳಿ ಅದನ್ನು ಕರಿತಾ ಹೋಗ್ತೀವಿ. ಈ ಒಂದು ರೋಗ ಯಾಕೆ ಬರುತ್ತೆ, ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು, ಹಾಗೆಯೇ ಇದನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು, ಇದನ್ನು ಬರಲಾರ್ದಂಗೆ ಹೇಗೆ ನೋಡ್ಕೊಳ್ಬೇಕು, ಆಲ್ರೆಡಿ ಬಂದಿದೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ನಾವು ನಿರ್ವಹಣೆಯನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಂತ ಒಂದು ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಪ್ರಮುಖವಾಗಿ ಇದು ಒಂದು ಶಿಲೀಂಧ್ರದ ಮುಖಾಂತರ ಬರುವಂಥದ್ದು, ಫೈಟಾಪ್ತರ ಅಂತಕ್ಕಂತಹ ಒಂದು ಶಿಲೀಂಧ್ರದ ಮುಖಾಂತರ ಈ ಒಂದು ರೋಗ ಬರುತ್ತೆ. ಯಾವಾಗ ಮಳೆ ಬಂದಂತಹ ಸಂದರ್ಭದಲ್ಲಿ ಮಳೆ ನೀರು ಆ ಒಂದು ಸುಳಿ ಭಾಗದಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ, ಅಲ್ಲಿ ಈ ಒಂದು ಶಿಲೀಂಧ್ರ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಮುಂದೆ ಹೋಗಿ ನಮಗೆ ಕೊಳೆ ರೋಗವನ್ನು ಉಂಟು ಮಾಡುತ್ತೆ. ಇದು ಇದ್ದಕ್ಕಿದ್ದ ಹಾಗೆ ಆಗುವಂಥದ್ದಲ್ಲ, ವರ್ಷಗಳ ಕಾಲ ಸಮಯವನ್ನು ತಗೊಳ್ಳುತ್ತೆ. ಹಾಗಾದರೆ ಈ ಒಂದು ರೋಗದ ಲಕ್ಷಣಗಳು ಹೇಗಿರುತ್ತೆ ಅಂತ ಹೇಳಿ ಒಂದೊಂದಾಗಿಯೇ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನ ಮಾಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೊದಲನೇದಾಗಿ ಆ ಒಂದು ಗಿಡ ಏನಿರುತ್ತೆ, ಆರೋಗ್ಯವಂತ ಗಿಡದ ಒಂದು ಸುಳಿ ಏನಾಗುತ್ತೆ ನಮಗೆ ಕಾಣೋದಿಲ್ಲ. ಅಂದರೆ ಆ ಸುಳಿ ಏನಾಗುತ್ತೆ ಕೊಳೆತು ಹೋಗುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಈ ಒಂದು ಭಾಗದಲ್ಲಿ ಅಂದರೆ ಅದರ ಒಂದು ಎಲೆಗಳು ಎಲ್ಲಿ ನಮಗೆ ಗಿಡಕ್ಕೆ ಅಟ್ಯಾಚ್ ಆಗಿರುತ್ತೆ ಆ ಒಂದು ಭಾಗದಲ್ಲಿ ನಮಗೇನಾಗುತ್ತೆ, ನೀರು ಶೇಖರಣೆ ಆಗ್ತಾ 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 ಅಲ್ಲಿ ಫಂಗಸ್ ಬೆಳೀತಾ ಬೆಳೀತಾ ಒಂದು ಉಬ್ಬಿದ ರೀತಿಯಲ್ಲಿ ನಮಗೆ ಕಾಣ್ತಾ ಹೋಗುತ್ತೆ. ಅದಾದ ನಂತರ ಏನಾಗುತ್ತೆ, ಆ ಒಂದು ಸುಳಿಯನ್ನ ನೀವು ಏನಾದರೂ ಜಸ್ಟ್ ಎರಡು ಬೆರಳುಗಳ ಸಹಾಯದಿಂದ ಪ್ಲಕ್ ಮಾಡ್ತೀರಾ ಅಂತ ಹೇಳಿದ್ರೆ, ಕೀಳ್ತೀರಾ ಅಂತ ಹೇಳಿದ್ರೆ ಈಸಿಯಾಗಿ ಬರುವಂಥದ್ದನ್ನು ನೋಡ್ತಾ ಹೋಗ್ತೀವಿ. ಆ ಒಂದು ಜಾಗದಲ್ಲಿ ಒಂದೆಲ್ಲ ಓಲಾದ್ರೂ ಮಾಡಿದ್ರಿ ಅಂತ ಹೇಳಿದ್ರೆ ಅಲ್ಲಿಂದ ಒಂದು ಕಪ್ಪು ದ್ರಾವಣ ಬರ್ತಾ ಇರುತ್ತೆ, ಅದು ಕೆಟ್ಟ ವಾಸನೆಯನ್ನ ಸೂಸುವಂಥದ್ದಾಗಿರುತ್ತೆ. ಇದು ಈ ಒಂದು ಸುಳಿ ಕೊಳೆ ರೋಗದ ಪ್ರಮುಖ ಲಕ್ಷಣಗಳಾಗಿರುತ್ತೆ. ಸರ್, ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ನಿರ್ವಹಣೆಯನ್ನು ಮಾಡಬೇಕು, ಇದನ್ನು ಬರಲಾರ್ದಂಗೆ ಹೇಗೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಎಲ್ಲಕ್ಕೂ ಕೂಡ ತುಂಬಾ ಎಫೆಕ್ಟಿವ್ ಆಗಿರುವಂತಹ ಒಂದು ಸೊಲ್ಯೂಷನ್ ಏನಪ್ಪಾ ಅಂತ ಹೇಳಿದ್ರೆ, ತಾವು ಮುಂಗಾರು ಪ್ರಾರಂಭ ಆದಂತಹ ಸಂದರ್ಭದಿಂದ ಒಂದು 2ರಿಂದ 3 ಬಾರಿ 45 ದಿನಕ್ಕೊಮ್ಮೆ 1% ಬೋರ್ಡೋ ದ್ರಾವಣವನ್ನು ಸಿಂಪಡಣೆಯನ್ನ ಮಾಡಿಕೊಳ್ಳುವಂಥದ್ದು. ತುಂಬಾ ಜನ ರೈತರುಗಳು ಅದನ್ನ ಮಾಡೋದಿಲ್ಲ, ಅದು ಮುಂದೆ ಹೋಗಿ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತೆ. ಅದನ್ನು ಬಿಟ್ಟು ಸಹ ನಾವು ಯಾವ್ಯಾವ ಹಂತದಲ್ಲಿ ಏನೇನು ಮಾಡಬೇಕು ಅಂತ ಹೇಳಿ ಈ ಒಂದು ಸ್ಲೈಡಲ್ಲಿ ತಾವು ನೋಡ್ತಾ ಇರ್ಬೋದು. ಮುಂಗಾರು ಪ್ರಾರಂಭ ಆಗೋದಕ್ಕಿಂತ ಮೊದಲು ತಾವೇನಾದರೂ ಮ್ಯಾಂಡಿಪ್ರೊಪಮಿಡ್ 1 ml per litre ಥರ ತಾವು ಸಿಂಪಡಣೆಯನ್ನು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಈ ಒಂದು ರೋಗಾಣು ಬೆಳೆಯೋದಕ್ಕೆ ಅದು ಅವಕಾಶವನ್ನೇ ಮಾಡಿಕೊಡೋದಿಲ್ಲ. ಮುಂದೆ ಹೋಗಿ ನಮ್ಗೆ ಆಲ್ರೆಡಿ ಮಳೆಗಾಲ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಫೆನಾಮಿಡಾನೋ ಪ್ಲಸ್ ಮ್ಯಾಂಕೋಸೆಬ್ಬು 3 ml per litre ಅದನ್ನು ಕೂಡ ಅಷ್ಟೇ ತಮಗೆ ಒಂದು ಪ್ರೊಫಿಲ್ಯಾಕ್ಟಿಕ್ ಸ್ಪ್ರೇ ಥರ ಕೆಲಸ ಮಾಡುತ್ತೆ. ಹಾಗೆಯೇ ತಮಗೆ ರೋಗ ಬರುವಂಥದ್ದನ್ನು ಕಂಟ್ರೋಲ್ ಕೂಡ ಮಾಡುತ್ತೆ. ನಮಗೆ ಮಳೆಗಾಲ ಪ್ರಾರಂಭ ಆಗಿ ಇನ್ನೇನು 2 ತಿಂಗಳಾಗಿದೆ ಅಂತ ಅಂದ ಸಂದರ್ಭದಲ್ಲಿ, ಅಂದರೆ ಮಿಡ್ ಮಾನ್ಸೂನ್ ಸೀಸನಲ್ಲಿ ಫ್ಲೂಯೋಲೈಡ್ ಅದು ನಾವು ಲೈಕ್ 3 ml ಪ್ರತಿ 10 ಲೀಟರ್ ನೀರಿಗೆ. ಹಾಗೆಯೇ ಮ್ಯಾಂಕೋಜೆಬ್ಬು ಪ್ಲಸ್ ಮೆಟ್ಲಾಕ್ಸಿಲ್ 2 ml ಪ್ರತಿ ಲೀಟರ್ ನೀರಿಗೆ, 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ತಾವು ಹಾಕ್ಕೊಂಡು ಸಿಂಪಡಣೆಯನ್ನು ಮಾಡೋದ್ರಿಂದ ಈ ಒಂದು ರೋಗವನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡ್ಬೋದು. ಹಾಗೆಯೇ ಗೊನೆಯನ್ನು ಕೊಯ್ದ ನಂತರ ಓಕೆ, ಅಥವಾ ನಮ್ಮದೇನು ಪೋಸ್ಟ್ ಮಾನ್ಸೂನ್ ಅಂತ ಹೇಳ್ತೀವಿ, ಆ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕಾಗತ್ತೆ, ಈ ಕೆಳಗಡೆ ನಾನು ಏನು ಕೊಟ್ಟಿದ್ದೀನಿ, ಓಕೆ, ಫೆಮಾಕ್ಸಡಾನ್ ಪ್ಲಸ್ ಸೈಮಾಕ್ಸಿನಿಲ್ 2ರಿಂದ 3 ml ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ತಾವು ಸಿಂಪಡಣೆಯನ್ನು ಮಾಡೋದ್ರಿಂದ ಈ ಒಂದು ರೋಗವನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡಬಹುದು. ಇದನ್ನು ಬಿಟ್ಟು ಕೂಡ ಹಲವಾರು ಕೆಮಿಕಲ್ಗಳಿದೆ, ಪ್ರೂವನ್ ಟೆಕ್ನಾಲಜೀಸ್ ಇದೆ, ಅವುಗಳನ್ನು ನಾನು ಇಲ್ಲಿ ಲಿಸ್ಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಮ್ಯಾಂಡಿಪ್ರೊಪಮಿಡ್ 1 ml per litre ಅಥವಾ ಫೆನಾಮಿಡಾನ್ ಪ್ಲಸ್ ಮ್ಯಾಂಕೋಸೆಬ್ಬು 3 ml per litre ಅಥವಾ ಫ್ಲಿಯೋಪಿಕೊನಲೈಡ್ ಅದು ನಿಮಗೆ 0.3ರಿಂದ 0.5 ml per litre, ಇಲ್ಲ ಅಂತ ಹೇಳಿದ್ರೆ ಓಕೆ ಸೈಜ್ ಆಫ್ ಫೆಮಡಾನ್ ಅದು ನಿಮ್ಗೆ 0.3 to 0.6 ml per litre ಅಥವಾ metalaxyl plus mancozeb 2 gram per litre. ಓಕೆನಾ? ಇವುಗಳನ್ನು ತಾವು ಸಿಂಪಡಣೆಯನ್ನು ಮಾಡ್ಕೊಳ್ಳೋದ್ರಿಂದ ಸುಳಿ ಕೊಳೆ ರೋಗವನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡ್ಬೋದು. ಈಗ ಆಲ್ರೆಡಿ ಸುಳಿ ಕೊಳೆ ರೋಗ ಬಂದಿದೆ ಸರ್, ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ತಾವೇನು ಮಾಡಿ, ಆ ಒಂದು ಸುಳಿ ಕೊಳೆ ರೋಗ ಬಂದಿರತಕ್ಕಂತಹ ಸುಳಿಯನ್ನು ಕಿತ್ತಾಕಿ, ಕಿತ್ತಾಕಿದ ನಂತರ ಒಂದು ಶಾರ್ಪ್ ಆಗಿರ್ತಕ್ಕಂತಹ ಹೊಸ ಚಾಕು ಅಥವಾ ಕುಡುಗೋಲಿನ ಸಹಾಯದಿಂದ ತಾವೇನು ಮಾಡಬೇಕಾಗತ್ತೆ, ಆ ಒಂದು ಫಂಗಸ್ ಎಲ್ಲಿ ತನಕ ಇರುತ್ತೆ ಕಪ್ಪು ಭಾಗ ಅಲ್ಲಿ ತನಕ ಸಂಪೂರ್ಣವಾಗಿ ಅವುಗಳನ್ನ ಎರೇಸ್ ಮಾಡಿ, ಅಂದರೆ ಕಟ್ ಮಾಡಿ ತೆಗೆಯುವಂಥ ಒಂದು ಪ್ರಯತ್ನವನ್ನು ಮಾಡಿ. ತೆಗೆದ ನಂತರ ಏನು ಮಾಡಬೇಕು, ಐದರ್ ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸೆಬ್ 2 ಗ್ರಾಮ್ ಪರ್ ಲೀಟ್ರು ಅಥವಾ ಕಾಪರ್ ಆಕ್ಸಿಕ್ಲೋರೈಡು 3 ಗ್ರಾಮ್ ಪರ್ ಲೀಟ್ರು ತಾವು ಹಾಕೊಂಡು ಏನು ಮಾಡಿ ದ್ರಾವಣವನ್ನು ತಯಾರು ಮಾಡ್ಕೊಳ್ಳಿ. ಆ ದ್ರಾವಣದಿಂದ ಆ ಒಂದು ಸುಳಿಯನ್ನು 2ರಿಂದ 3 ಬಾರಿ ವಾಶನ ಮಾಡಿ, ವಾಶನ ಮಾಡಿದ ನಂತರ ಒಂದು 10ರಿಂದ 15 ದಿನಗಳ ತನಕ ಅದಕ್ಕೆ ಸೂರ್ಯನ ಕಿರಣಗಳು ನೇರವಾಗಿ ತಾಗದೇ ಇರೋ ರೀತಿ ಒಂದು ಕವರನ್ನು ಹಾಕಿ ಅದನ್ನು ಮುಚ್ಚುವಂಥ ಒಂದು ಪ್ರಯತ್ನವನ್ನು ಮಾಡಿ. ಈಗ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಸಿಂಪಲ್ಲು, ಆ ಒಂದು ಜಾಗದಲ್ಲಿದ್ದಂತಹ ಆ ಫಂಗಸ್ ಏನಾಗುತ್ತೆ ಸಂಪೂರ್ಣವಾಗಿ ಸಾಯುತ್ತೆ. ಅದಾದ ನಂತರ ತಮಗೆ ಮುಂದುವರೆದು ಹೊಸ ಸುಳಿ ಬರೋದಕ್ಕೆ ಸಹಾಯವನ್ನು ಮಾಡ್ತಾ ಹೋಗುತ್ತೆ. I hope ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಹೆಚ್ಚಿನಂತಹ ನಮ್ಮ ಬೆಳೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಗಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಾಗಿ ತಮಗೆ ಯಾವುದಾದ್ರೂ ಸಮಸ್ಯೆಗಳು ಕಾಡ್ತಾ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ. ಅದರ ಮೇಲೆ ನಾನು ಒಂದು ವಿಡಿಯೋವನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು.